ಆತ್ಮವಿಶ್ವಾಸ ಇದ್ದವನಿಗೆ ಅಸಾಧ್ಯವೆನ್ನುವುದೇ ಇಲ್ಲ. ಮನುಷ್ಯನಲ್ಲಿ ಯಾವುದೇ ಕೆಲಸ ಹೇಳಿದರೂ ಅದನ್ನು ಮಾಡಬಲ್ಲೆ ಎನ್ನುವ ಆತ್ಮವಿಶ್ವಾಸ ಇರಬೇಕು. ಅಂಥ ಆತ್ಮವಿಶ್ವಾಸ ಇರಿಸಿಕೊಂಡವನು ಜೀವನದಲ್ಲಿ ಏನನ್ನು ಬೇಕಾದರೂ ಗೆಲ್ಲಬಹುದು. ಆತ್ಮವಿಶ್ವಾಸ ಯಾವನಲ್ಲಿ ಇದೆಯೋ ಅದು ಅವನನ್ನು ಸೋಜಿಗ ಪಡುವಂತೆ ಪ್ರಭಾವಿಸುತ್ತದೆ. ಎಂಥ ಗಂಡಾಂತರನಾದರೂ ಎದುರಿಸುವ ಧೈರ್ಯವನ್ನು ಅವನಿಗೆ ತಂದುಕೊಡುತ್ತದೆ. ತಾನು ಯಾವ ಪರೀಕ್ಷೆಗೆ ಒಳಪಟ್ಟರೂ ಅವನು ಅದರ ಬಗೆಗೆ ಅಳುಕುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಪ್ರಶಂಸೆ ಪಡುವಂಥ ಸಾಧ್ಯತೆಗಳು ಇವೆ. ಆತ್ಮವಿಶ್ವಾಸ ಇದ್ದವರು ತಮ್ಮ ಮೇಲೆ ಪ್ರಭುತ್ವವನ್ನು ಇರಿಸಿಕೊಂಡು ತಮ್ಮಲ್ಲಿ ಜನರನ್ನು ಮುನ್ನಡೆಸಬಲ್ಲ ಮುಂದಾಳತ್ವ ಇದೆಯೆನ್ನುವುದನ್ನು ತೋರಿಸಿಕೊಡಬಲ್ಲವರು. ಬಿಡದೆ ಶ್ರಮಿಸುವ ಸಾಹಸ ಪ್ರವೃತ್ತಿಗೆ ಆತ್ಮವಿಶ್ವಾಸವೇ ಮೂಲ ನೆಲೆಯಾಗಿದೆ. ತನ್ನ ಶಕ್ತಿ ಸಾಮರ್ಥ್ಯಗಳ ಬಗೆಗೆ ಮನುಷ್ಯನು ವಿಶ್ವಾಸ ತಾಳಬೇಕು. ಎಲ್ಲವೂ ತನ್ನನ್ನೇ ಅವಲಂಬಿಸಿದೆ ಎಂದು ಅವನು ತನ್ನೊಳಗೆ ನಿರಂತರವೂ ಹೇಳಿಕೊಳ್ಳಬೇಕು. ತನ್ನಿಂದ ಆಗಬಲ್ಲದು ಎನ್ನುವ ಆತ್ಮವಿಶ್ವಾಸ ಚಮತ್ಕಾರಿಕ ಕೆಲಸವನ್ನು ಮಾಡಿ ತೋರಿಸಬಲ್ಲದು. ಬಹುತೇಕ ಸಂದರ್ಭಗಳಲ್ಲಿ ಮನುಷ್ಯನು ತಾನು ಏನು ಆಗುತ್ತೇನೆ ಎನ್ನುವುದನ್ನು ನಂಬಿರುವನೋ ಅದೇ ಆಗುತ್ತಾನೆ ಎಂದು ಮಹಾತ್ಮ ಗಾಂಧೀಜಿಯವರು ಹೇಳುತ್ತಿದ್ದರು. ತನ್ನಿಂದ ಆಗದು ಎನ್ನುವ ಭಾವನೆಯನ್ನು ಮನುಷ್ಯನು ಇರಿಸಿಕೊಂಡರೆ ಆಗುವಂಥ ಕೆಲಸವೂ ಕೂಡ ಅವನಿಂದ ಆಗಲಾರದು. ತಾನು ಮಾಡಬಲ್ಲೆ ಎನ್ನುವ ವಿಶ್ವಾಸ ಮನುಷ್ಯನಲ್ಲಿದ್ದರೆ ಅದನ್ನು ಮಾಡುವ ಸಾಮರ್ಥ್ಯ ಅವನಿಗೆ ಬಂದೇ ಬರುತ್ತದೆ. ತಾನು ತನ್ನ ಕರ್ತವ್ಯ ನೆರವೇರಿಸಿರುವ ಭಾವನೆ ಇರಿಸಿಕೊಂಡಿರುವ ಮನುಷ್ಯನು ಚಮತ್ಕಾರಿಕ ಶಕ್ತಿ, ಧೈರ್ಯ ಹಾಗೂ ಉತ್ಸಾಹಗಳನ್ನು ಪಡೆದುಕೊಳ್ಳುತ್ತಾನೆ. ಬಲವಾದ ಉದ್ದೇಶವನ್ನು ಇರಿಸಿಕೊಂಡಿರುವ ಮನುಷ್ಯನಿಗೆ ಅದನ್ನು ನೆರವೇರಿಸಿಕೊಳ್ಳುವ ಶಕ್ತಿ, ಉತ್ಸಾಹಗಳು ಎಲ್ಲಿಂದಲೋ ಹೇಗೋ ಅವನಲ್ಲಿ ಬಂದು ಸೇರಿಕೊಳ್ಳುತ್ತವೆ. ಪ್ರೀತಿ ಮಾಡುವುದು, ನಂಬುವುದು ಜೀವನದ ಉದಾತ್ತ ಲಕ್ಷಣಗಳೆನಿಸಿವೆ. ಪ್ರೀತಿ ವಿಶ್ವಾಸಗಳು ದ್ವೇಷ ಹಾಗೂ ಅವಿಶ್ವಾಸಗಳನ್ನು ನಿವಾರಿಸುತ್ತವೆ. ಮನುಷ್ಯ ಹೃದಯವು ವಿಶ್ವಾಸ ತೋರಿಸುವ ಹೃದಯಕ್ಕೆ ಯಾವಾಗಲೂ ತೆರೆದಿರುತ್ತದೆ.